ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನನ್ನ ಜಗತ್ತು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಮತ್ತೆ ಒಂದು ಹೊಸ ರೆಸಿಪಿ ಒಟ್ಟಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಎಲ್ಲರಿಗೂ ಗೊತ್ತಿರುವ ಹಾಗೆ ಇವಾಗಂತೂ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನಿವತ್ತು ಮಾಡ್ತಾ ಇದ್ದೀನಿ ಮಾವಿನಕಾಯಿ ಉಪ್ಪಿನಕಾಯಿ. ನಾನಿಲ್ಲಿ ಒಂದು ನಾಲ್ಕು ಮಾವಿನಕಾಯಿನ ತೊಗೊಂಡ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದನ್ನ ಮೇಲೆ ಚೆನ್ನಾಗಿ ಬಟ್ಟೆ ತೊಗೊಂಡು ಒರೆಸಿ ಹೋಳು ಹೋಳಾಗಿ ಚೆನ್ನಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಲೆ ಮೇಲೆ ಒಂದು ಕಡಾಯಿಯನ್ನು ಕಾಯ್ದಿಕ್ಕಿಟ್ಟಿದ್ದೀನಿ. ಕಡಾಯಿ ಕಾದ್ಮೇಲೆ ನಾನಿಲ್ಲಿ ಒಂದು ಸಣ್ಣ ಬವೆಲಲ್ಲಿ ಒಂದು ಬವೆಲಷ್ಟು ಸಾಸಿವೆ, ಅರ್ಧ ಬವೆಲಷ್ಟು ಮೆಂತೆಕಾಳನ್ನು ಹಾಕಿದ್ದೀನಿ. ಇವಾಗ ಇದನ್ನ ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೋಬೇಕು. ತುಂಬ ಡೀಪಾಗಿ ಫ್ರೈ ಮಾಡೋದು ಬೇಡ, ಸೀದು ಹೋಗುತ್ತೆ. ಹಾಗಾಗಿ ಒಲೆನ ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡ್ಬಿಟ್ಟು ಇದನ್ನ ಫ್ರೈ ಮಾಡ್ಕೊಂಡು ಬರಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡಬೇಕು. ಈ ಒಂದು ಉಪ್ಪಿನಕಾಯಿ ಹಾಕುವಾಗ ನಾವು ಗಮನದಲ್ಲಿ ಇಟ್ಕೋಬೇಕು, ನೀರನ್ನು ಟಚ್ ಮಾಡಬಾರ್ದು. ಇವಾಗ ಸ್ವಲ್ಪ ಹೊತ್ತು ಆರಿದ ಮೇಲೆ ನೀವು ಬೇಕಾದರೆ ಮಿಕ್ಸಿಗಾದರೂ ಹಾಕೋಬೋದು, ಬೇಡಪ್ಪ ಅಂದರೆ ಈ ಥರ ಸಣ್ಣದಾಗಿರ್ತಕ್ಕಂತಹ ಒಳಕಲ್ಲಲ್ಲಿ ಹಾಕಿಬಿಟ್ಟು ತುಂಬ ನುಣ್ಣಾಗಿ ರುಬ್ಬೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಇರಬೇಕು, ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ. ಈ ಥರ ಒಂದು ಒಳಕಲ್ಲಲ್ಲಿ ನಾವು ಜಜ್ಜೋದ್ರಿಂದ ಉಪ್ಪಿನಕಾಯಿ ತುಂಬ ದಿನದವರೆಗೂ ಹಾಳಾಗೋದಿಲ್ಲ, ಹಾಗೆಯೇ ಟೇಸ್ಟ್ ಕೂಡ ತುಂಬ ಡಿಫ್ರೆಂಟಾಗಿರುತ್ತೆ. ನೋಡಿ, ಇವಾಗ ಮೆಂತೆ ಮತ್ತು ಸಾಸಿವೆನ ಈ ಥರ ಜಜ್ಜಿದ ಮೇಲೆ ಈ ಥರ ಪೌಡರ್ ಫಾರ್ಮ್ ಆಗಿ ಬಂತು. ನೋಡಿ, ನಾನು ತುಂಬ ಸಣ್ಣದಾಗಿ ಜಜ್ಕೊಂಡು ಬಂದಿಲ್ಲ, ಸ್ವಲ್ಪ ತರಿ ತರಿಯಾಗಿ ಇದೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಮತ್ತು ಇವಾಗ ಒಲೆ ಮೇಲೆ ಒಂದು ಕಡಾಯಿನ ಕಾಯ್ದಿಕ್ಕಿಟ್ಟಿದ್ದೀನಿ. ಅದಕ್ಕೆ ನಾವು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಬರಬೇಕು. ಆಯಿಲ್ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆನ ಹಾಕಬೇಕು. ನಾವಾಗಲೇ ಸಾಸಿವೆನ ಕುಟ್ಟಿ ಪೌಡ್ರ್ ಮಾಡಿಟ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ಒಗ್ಗರಣೆಗೆ ಎಷ್ಟು ಸಾಸಿವೆ ಬೇಕಲ್ವಾ ಅಷ್ಟು ಸಾಸಿವೆ ಮಾತ್ರ ಹಾಕ್ಕೊಂಡು ಬರಬೇಕು. ಇವಾಗ ಎಣ್ಣೆಯಲ್ಲಿ ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಅನ್ಬೇಕು. ಸ ಈ ಒಂದು ಉಪ್ಪಿನಕಾಯಿಯನ್ನು ಹಾಕುವಾಗ ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಎಣ್ಣೆನೇ ನಾವು ಹಾಕಬೇಕು, ಯಾಕಂದರೆ ಉಪ್ಪಿನಕಾಯಲ್ಲಿ ಎಣ್ಣೆ ಅಂಶ ಇದ್ದರೆ ಬೇಗ ಹಾಳಾಗೋದಿಲ್ಲ. ನೋಡಿ, ಇವಾಗ ಸಾಸಿವೆ ಚೆನ್ನಾಗಿ ಫ್ರೈ ಆಯಿತು. ಇವಾಗ ನಾನು ಒಂದು ಹತ್ತರಿಂದ ಹನ್ನೆರಡು ಎಸಳಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡ್ಬಿಟ್ಟು ಸ್ವಲ್ಪ ಅದನ್ನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಆಯಿಲ್ ಒಳಗಡೆ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡು ಬರ್ತಾ ಇದ್ದೇನೆ. ನೋಡಿ, ಇವಾಗ ಆಯಿಲ್ ಜೊತೆ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಘಮ ಘಮ ಅಂತ ಘಮ ಬರ್ತಾ ಇದೆ. ನೀವು ಕೂಡ ಮನೇಲಿ ಈ ಥರ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇವಾಗ ಹಾಕಿರ್ತಕ್ಕಂತಹ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಇವಾಗ ನಾನಿದಕ್ಕೆ ಒಂದೂವರೆ ಚಮಚದಷ್ಟು ಅಚ್ಚ ಖಾರದ ಪೌಡ್ರನ್ನು ಸೇರಿಸ್ಕೊತಾ ಇದ್ದೀನಿ. ಖಾರನ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರನ್ನು ಯೂಸ್ ಮಾಡಿರೋದ್ರಿಂದ ಒಂದೂವರೆ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ತುಂಬ ಖಾರ ಇದೆಯಪ್ಪ ಅಂತಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇವಾಗ ನಾನಿದಕ್ಕೆ ಸ್ವಲ್ಪ ಅರಿಶಿನ ಪೌಡರನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಅರಿಶಿನ ಪುಡಿ ಚೆನ್ನಾಗಿ ಹೊಂದೋವರೆಗೂ ನಾವು ಸ್ಪೂನಿಂದ ಇದನ್ನ ಎಣ್ಣೆಯಲ್ಲಿ ಕರಗೋವರೆಗೂ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಇದನ್ನ ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡಬೇಕು. ಇವಾಗ ನಾನೊಂದು ಪಾತ್ರೆನ ತಗೊಂಡಿದ್ದೀನಿ. ಈ ಪಾತ್ರೆಗೆ ನಾನು ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಮಾವಿನಕಾಯಿ ಎಸಳು ಅಥವಾ ಹೋಳನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ನೀವು ಆ ಮಾವಿನಕಾಯಿ ಹೋಳು ಕಟ್ ಮಾಡಿದ ಮೇಲೆ ಕೂಡ ಸ್ವಲ್ಪ ನೀರಿನಂಶ ಇದ್ದರೆ ಒಂದು ಚೆನ್ನಾಗಿರೋ ತೆಳುವಾಗಿರ್ತಕ್ಕಂತಹ ಬಟ್ಟೆ ತಗೊಂಡು ಒರೆಸ್ಕೊಂಡು ಬರಬೇಕು. ಯಾಕಂದರೆ ನೀರಿನಂಶ ಇಲ್ಲ ಅಂದರೆ ಮಾತ್ರ ಉಪ್ಪಿನಕಾಯಿ ತುಂಬ ದಿನ ಬರುತ್ತೆ, ಇಲ್ಲ ಅಂದರೆ ಬೇಗ ಹಾಳಾಗುತ್ತೆ. ನೋಡಿ, ಇವಾಗ ನಾನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ನಾನು ಆಗಲೇ ಮೆಂತೆ ಮತ್ತು ಸಾಸಿವೆ ಪೌಡ್ರನ್ನ ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನೂ ಸಹ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀವು ಬೇಕಾದರೆ ಇಂಗು ಸಹ ಸೇರಿಸ್ಕೋಬಹುದು. ನಾನು ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ಬಿಟ್ಟು ಈ ಒಂದು ಮಾವಿನಕಾಯಿ ಹೋಳು ಜೊತೆ ಹಾಕಿರ್ತಕ್ಕಂತಹ ಎಲ್ಲ ಮಸಾಲೆ ಪದಾರ್ಥ ಬೆರೆಯವರೆಗೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಮಿಕ್ಸ್ ಮಾಡುವಾಗ ನಾವು ಕೈಯಿಂದ ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಬೇಗ ಹಾಳಾಗುತ್ತೆ. ಹಾಗಾಗಿ ಈ ಥರ ಮೇಲೆ ಕೆಳಗಡೆ ಪಾತ್ರೆಯಿಂದನೇ ಮಾಡಬೇಕು. ಬೇಡಪ್ಪ ಅಂದರೆ ಸ್ಪೂನನ್ನು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ನಾವು ರೆಡಿ ಮಾಡಿಟ್ಕೊಂಡಿರ್ತಕ್ಕಂತಹ ಒಗ್ಗರಣೆನ ಸೇರಿಸ್ಕೋಬೇಕು. ಒಗ್ಗರಣೆ ಬಿಸಿ ಇರುವಾಗ ಹಾಕೋಬಾರ್ದು, ಸ್ವಲ್ಪ ಒಗ್ಗರಣೆ ಆರಿದ ಮೇಲೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಗ್ಗರಣೆ ಆರಿದೆ. ಹಾಗಾಗಿ ನಾನು ಈ ಮಾವಿನಕಾಯಿ ಹೋಳ ಜೊತೆಗೆ ಸೇರಿಸ್ಕೊತಾ ಇದ್ದೇನೆ. ನೋಡಿ, ನಾನು ಇವಾಗೂ ಸಹ ಸ್ಪೂನನ್ನೇ ಮಾತ್ರ ಯೂಸ್ ಮಾಡಿದ್ದೀನಿ. ಹಾಕಿದ ಮೇಲೆ ನಾವು ಇದನ್ನ ಮಾವಿನಕಾಯಿ ಜೊತೆ ಚೆನ್ನಾಗಿ ಬೆರೆಯವರೆಗೂ ಮತ್ತೆ ಮೇಲೆ ಕೆಳಗೆ ಮಾಡ್ಕೊಂಡು ಬರಬೇಕು. ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಇವಾಗ ನೀವು ಪಾತ್ರೆಯಲ್ಲಿ ಏನಾದರೂ ಸ್ವಲ್ಪ ಆಯಿಲ್ ಉಳಿದಿದ್ರೆ ಅದನ್ನು ಕೂಡ ಮೇಲೆ ಹಾಕೋಬೇಕು. ಈ ಮಾವಿನಕಾಯಿ ಎಲ್ಲ ಹೋಳು ಜೊತೆಗೆ ಒಗ್ಗರಣೆ ಬೆರಿಬೇಕು. ಹಾಗೆ ನಾವಿದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಆಲ್ಮೋಸ್ಟ್ ಆಲ್ ನಾವು ಹಾಕಿರ್ತಕ್ಕಂತಹ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕೋಬೋದು. ನಮಗೆ ಸ್ವಲ್ಪ ಹುಳಿ ಬೇಕು, ಹಾಗಾಗಿ ನಾನಿಲ್ಲಿ ಬೆಲ್ಲವನ್ನು ಸ್ಕಿಪ್ ಮಾಡ್ತಾ ಇದ್ದೇನೆ. ಇವಾಗ ನಾನೊಂದು ಇಲ್ಲಿ ಪಿಂಗಾಣೆ ಭರಣಿ ಅಥವಾ ಪಿಂಗಾಣಿ ಬಾಕ್ಸ್ ಅಂತ ಕರಿತೀವಿ, ಇದಕ್ಕೆ ನಾವು ಹಾಕಿರ್ತಕ್ಕಂತಹ ಉಪ್ಪಿನಕಾಯನ್ನು ಸರ್ವ್ ಮಾಡ್ತಾ ಇದ್ದೀನಿ. ಈ ಥರ ಒಂದು ಪಿಂಗಾಣಿ ಅಥವಾ ಗಾಜಿನ ಬಾಕ್ಸ್ ಅಥವಾ ಬಾಟಲಲ್ಲಿ ನಾವು ಉಪ್ಪಿನಕಾಯನ್ನು ಸಂಗ್ರಹಣೆ ಮಾಡಿಡೋದ್ರಿಂದ ಆರು ತಿಂಗಳದಿಂದ ಒಂದು ವರ್ಷದವರೆಗೂ ಉಪ್ಪಿನಕಾಯಿ ಹಾಳಾಗೋದಿಲ್ಲ. ಹಾಗಾಗಿ ನಾನು ಈ ಒಂದು ಪಿಂಗಾಣಿ ಭರಣಿಗೆ ಹಾಕಿರ್ತಕ್ಕಂತಹ ಉಪ್ಪಿನಕಾಯನ್ನು ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಎಷ್ಟು ಸುಲಭ ಅಂತ ಹೇಳಿಬಿಟ್ಟು ನೀವು ಕೂಡ ಮನೆಯಲ್ಲಿ ಈ ಥರ ಒಂದು ಮಾವಿನಕಾಯಿ ಉಪ್ಪಿನಕಾಯಿನ ಟ್ರೈ ಮಾಡಿ. ಮಾಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇವಾಗ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿದ ಮೇಲೆ ಆ ಒಂದು ಪಿಂಗಾಣಿ ಭರಣಿದು ಲಿಡ್ಡನ್ನು ಕ್ಲೋಸ್ ಮಾಡಿ ಈ ಥರ ಒಂದು ಕಾಟನ್ ಬಟ್ಟೆನ ಅದ್ರ ಮೇಲೆ ಕಟ್ಟಿ ಇಡಬೇಕು. ಈ ಥರ ಮಾಡೋದ್ರಿಂದ ಉಪ್ಪಿನಕಾಯಿ ಉಷ್ಣತೆ ಕಡಿಮೆ ಆಗಿಬಿಟ್ಟು ತಂಪಾಗಿರುತ್ತೆ. ಹಾಗಾಗಿ.